ಎಲ್ಲರಿಗೂ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಲಾಸ್ಟ್ ತರಗತಿಯೊಳಗೆ ನಾವೇನ್ ಮಾಡಿದ್ವಿ, ನಾಮಪದದ ವಿಧಗಳ ಬಗ್ಗೆ ಅಭ್ಯಾಸವನ್ನ ಮಾಡಿದ್ವಿ, ಹೌದಲ್ರಿ? ನಾಮಪದ ಅಂದ್ರೇನು, ನಾಮಪದದಲ್ಲಿರೋ ಪ್ರಕಾರಗಳು ಅವೆಲ್ಲದರ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಲಾಸ್ಟ್ ಯಾವ್ದಪ್ಪ ಅಂತಂದ್ರ ಇವತ್ತಿನ ತರಗತಿಯೊಳಗ ನಾವು ಸರ್ವನಾಮಗಳ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ಯಾವುದು? ಸರ್ವನಾಮಗಳ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ಇನ್ನು ನಾಮಪದ ಅಂದ್ರೇನು, ನಾಮಪದದ ವಿಧಗಳು, ಅದರಲ್ಲಿ ಯಾವ್ಯಾವ ಉದಾಹರಣೆಗಳನ್ನ ಕೊಟ್ಟಿದ್ವಲ್ಲ, ಅದರಲ್ಲಿ ಏನಾದ್ರೂ ಅರ್ಥ ಆಗಿಲ್ಲ ಅಂತಂದ್ರೆ ಕಮೆಂಟ್ಸ್ ಮೂಲಕ ನನ್ಗೇನ್ ಮಾಡ್ರಿ ತಿಳಿಸ್ರಿ, ಅರ್ಥೈಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಇನ್ನು ಯಾರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ಅದೇ ರೀತಿಯಾಗಿ ಪೂರ್ತಿ ವಿಡಿಯೋನ ನೋಡ್ರಿ, ಸ್ಕಿಪ್ ಮಾಡದೆ ಏನ್ ಮಾಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಅಂದ್ರ ಆ ತರಗತಿ ಅವತ್ತಿನ ತರಗತಿಯ ವಿಡಿಯೋಗಳು ನಿಮ್ಗೆ ಏನಾಗ್ತಾ ಹೋಗ್ತವ, ಅರ್ಥ ಆಗ್ತಾ ಹೋಗ್ತವ. ಹಂಗಂದ್ರ ಇವತ್ತಿನ ತರಗತಿಯೊಳಗ ನಾವೇನ್ ಮಾಡೋಣ, ಸರ್ವನಾಮಗಳು ಯಾವ್ದ್ರ ಬಗ್ಗೆ ಅಭ್ಯಾಸ ಮಾಡೋಣ ಹಂಗಂದ್ರ ಸರ್ವನಾಮಗಳು. ನೋಡ್ರಿ, ನಾಮಪದಗಳ ಬಗ್ಗೆ ನಾವೇನ್ ಮಾಡಿದ್ವಿ, ಅಭ್ಯಾಸವನ್ನ ಮಾಡಿದ್ವಿ. ನಂತರದಲ್ಲಿ ಬರುವಂತಹದ್ದು ಯಾವುದು, ಸರ್ವನಾಮ. ಹಂಗಂದ್ರ ಸರ್ವನಾಮ ನಾಮಪದಗಳ ಸ್ಥಾನದಲ್ಲಿ ಬಂದು ಅವುಗಳ ಕಾರ್ಯವನ್ನ ಮಾಡುವ ಪದಗಳಿಗೆ ಸರ್ವನಾಮಗಳು ಎನ್ನುತ್ತಾರೆ. ನೋಡ್ರಿ, ಹಂಗಂದ್ರ ನಾಮಪದಗಳ ಸ್ಥಾನದಲ್ಲಿ ಬಂದು ಅವುಗಳ ಕಾರ್ಯವನ್ನ ಮಾಡುವ ಪದಗಳಿಗೆ ಸರ್ವನಾಮ ಅಂತಂದ್ ಕರಿತೀವಿ. ಹಂಗಂದ್ರ ಉದಾಹರಣೆ, ನಾನು ಇವಾಗ ರಾಮನು ಶಾಲೆಗೆ ಹೋದನು, ಅವನು ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿದನು. ನೋಡ್ರಿ, ಇಲ್ಲಿ ನಾನೀಗ ಒಂದು ವಾಕ್ಯವನ್ನ ಹೇಳ್ತಾ ಇದ್ದೇನೆ. ಅಲ್ಲಿ ರಾಮನು ಶಾಲೆಗೆ ಹೋದನು, ಅವನು ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿದನು. ನೋಡ್ರಿ, ಅಲ್ಲಿ ಮತ್ತೆ ನಾನೇನ್ ಮಾಡ್ಲಿಲ್ಲ, ಅಲ್ಲಿ ರಾಮನು ಶಾಲೆಗೆ ಹೋದನು ಮತ್ತೊಂದು ವಾಕ್ಯವನ್ನು ತೆಗೆದುಕೊಂಡೆ. ಅಲ್ಲಿ ರಾಮನು ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿದನು. ಇದೇ ರೀತಿ ಪ್ರತಿ ಬಾರಿನೂ ಪ್ರತಿ ವಾಕ್ಯದಲ್ಲಿ ಜೋಡಣೆಯನ್ನ ಮಾಡ್ತಾ ಹೋದಂತೆ ಅಲ್ಲಿ ಏನಾಗ್ತಾ ಹೋಗ್ತೈತಿ, ರಾಮನು ರಾಮ ರಾಮ ಅಂತಂದ್ ಹೇಳ್ತಾ ಹೋದ್ರೆ ಏನಾಗ್ತೈತಿ, ಸರಿ ಅನ್ಸಲ್ಲ. ಅದಕ್ಕೆ ಏನಾಗಿದೆ, ನಾಮಪದಗಳ ಸ್ಥಾನದಲ್ಲಿ ಬಂದು ಅವುಗಳ ಕಾರ್ಯವನ್ನ ಮಾಡುವ ಪದಗಳಿಗೆ ನಾವೇನಂತ ಕರಿತೀವಿ, ಸರ್ವನಾಮಗಳು. ಅರ್ಥ ಆಗ್ತದಲ್ರಿ? ಏನೋ ರಾಮನು ಶಾಲೆಗೆ ಹೋದನು, ರಾಮನು ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಉತ್ತಮ ಅಂಕಗಳನ್ನ ಗಳಿಸಿದನು. ನೋಡ್ರಿ, ಪ್ರತಿ ಬಾರಿನೂ ನಾವು ರಾಮ ರಾಮ ಅಂತಂದ್ ಹೇಳ್ತಾ ಹೋದ್ರೆ ಅಲ್ಲಿ ಸರಿ ಅನ್ಸಲ್ಲ. ಅದಕ್ಕ ಅವುಗಳ ರಾಮನ ಬದಲಾಗಿ ರಾಮ ನಾಮಪದದ ಬದಲಾಗಿ ಅವನು ಅಂತಂದು ನಾವೇನ್ ಮಾಡ್ತೀವಿ, ಈ ರೀತಿ ಸರ್ವನಾಮಗಳನ್ನ ಬಳಸ್ತಾ ಹೋಗ್ತೀವಿ. ಅರ್ಥ ಆಗತ್ತದ? ಹಂಗಂದ್ರ ಸರ್ವನಾಮ ಅಂತಂದ್ರೇನು, ನಾಮಪದಗಳ ಸ್ಥಾನದಲ್ಲಿ ಬಂದು ಅವುಗಳ ಕಾರ್ಯವನ್ನ ಮಾಡುವ ಪದಗಳಿಗೆ ನಾವೇನಂತ ಕರಿತೀವಿ ಹಂಗಂದ್ರ ಸರ್ವನಾಮಗಳು ಅಂತಂದ್ ಕರಿತೀವಿ. ಆಯ್ತು, ಸರ್ವನಾಮದ ಪ್ರಕಾರಗಳು. ಸರ್ವನಾಮದಲ್ಲಿ ಎಷ್ಟು ಬರ್ತವ? 4 ಪ್ರಕಾರಗಳು ಬರ್ತವ. ಹಂಗಂದ್ರೆ ಯಾವ್ಯಾವು? ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ನಿರ್ದೇಶಾತ್ಮಕ ಸರ್ವನಾಮ. ನೋಡ್ರಿ, ಸರ್ವನಾಮದಲ್ಲೇ ಮತ್ತು 4 ಪ್ರಕಾರಗಳು. ಅರ್ಥ ಮಾಡ್ಕೇರಿ. ಸರ್ವನಾಮ ಅಂದ್ರೇನು ಅಂತಂದ್ ಅರ್ಥ ಆಯ್ತಲ್ಲ?
ನಾವೇನ್ ಮಾಡೋಣ, ಅಭ್ಯಾಸವನ್ನ ಮಾಡೋಣ. ಹಾಗಂದ್ರ ಪುರುಷಾರ್ಥಕ ಸರ್ವನಾಮ. ಪುರುಷಾರ್ಥಕ ಸರ್ವನಾಮದಲ್ಲಿ ಮತ್ತೆ ನಾವ್ ಎಷ್ಟು ವಿಧಗಳಾಗಿ ವಿಂಗಡಿಸ್ತೀವಿ? ಅಲ್ಲಿ ಮೂರು ವಿಧಗಳಾಗಿ ವಿಂಗಡಿಸ್ತೀವಿ. ಪುರುಷಾರ್ಥಕ ಸರ್ವನಾಮದಲ್ಲಿ ಏನ್ ಮಾಡ್ತೀವಿ ನಾವು? ಮೂರು ವಿಧಗಳಾಗಿ ವಿಂಗಡಿಸ್ತೀವಿ. ಉತ್ತಮ ಪುರುಷ ಸರ್ವನಾಮ, ಮಧ್ಯಮ ಪುರುಷ ಸರ್ವನಾಮ, ಪ್ರಥಮ ಪುರುಷ ಸರ್ವನಾಮ. ಅರ್ಥ ಆಗತ್ರಿ? ಪುರುಷಾರ್ಥಕ ಸರ್ವನಾಮದಲ್ಲೇ ಮತ್ತು ಮೂರು ವಿಧಗಳು ಬರ್ತಾವ. ಉತ್ತಮ ಪುರುಷ ಸರ್ವನಾಮ, ಮಧ್ಯಮ ಪುರುಷ ಸರ್ವನಾಮ, ಪ್ರಥಮ ಪುರುಷ ಸರ್ವನಾಮ. ಹಂಗಂದ್ರ ಸರ್ವನಾಮದಲ್ಲಿ ನಾಲ್ಕು ವಿಧಗಳು, ಆದ್ರ ಪುರುಷಾರ್ಥಕ ಸರ್ವನಾಮದಲ್ಲಿ ಮತ್ತೆ ಮೂರು ವಿಧಗಳಾಗಿ ನಾವೇನ್ ಮಾಡ್ತೀವಿ, ವಿಂಗಡಿಸ್ತೀವಿ. ಹಂಗಂದ್ರ ಇದರಲ್ಲಿ ಹಂಗಂದ್ರ ಮೊದ್ಲೇದ್ದು ಉತ್ತಮ ಪುರುಷ. ಹಂಗಂದ್ರ ಉತ್ತಮ ಪುರುಷ ಸರ್ವನಾಮ ಅಂತಂದ್ರೆ ಏನು ನೋಡ್ರಿ, ಮಾತನಾಡುವ ವ್ಯಕ್ತಿ ತನ್ನನ್ನು ನಿರ್ದೇಶಿಸಿಕೊಳ್ಳುವ ಸರ್ವನಾಮಗಳನ್ನ ಉತ್ತಮ ಪುರುಷ ಎನ್ನಲಾಗುತ್ತದೆ. ಹಂಗಂದ್ರ ಉದಾಹರಣೆ ಯಾವುದು? ನಾನು, ನಾವು. ಉತ್ತಮ ಪುರುಷ ಅಂತಂದ್ರೆ ಏನಪ್ಪಾ ಅಂತಂದ್ರ ಮಾತನಾಡುವ ವ್ಯಕ್ತಿ ತನ್ನನ್ನು ನಿರ್ದೇಶಿಸಿಕೊಳ್ಳುವ ಸರ್ವನಾಮಗಳನ್ನ ಉತ್ತಮ ಪುರುಷ ಎನ್ನಲಾಗುತ್ತದೆ. ಉದಾಹರಣೆಗೆ ನಾನು, ನಾವು, ಏಕವಚನ ಬಹುವಚನ ರೂಪ, ನಾನು, ನಾವು. ಅರ್ಥ ಆಗ್ತೈತಿ? ಉತ್ತಮ ಪುರುಷ ಸರ್ವನಾಮಕ್ಕೆ ಉದಾಹರಣೆಗಳು ಯಾವ್ಯಾವು? ನಾನು, ನಾವು. ಮಾತನಾಡುವಂತ ವ್ಯಕ್ತಿ ತನ್ನನ್ನು ನಿರ್ದೇಶಿಸಿಕೊಳ್ತಾನ. ನಾನು ಪ್ರತಿ ಸರಿ ನನ್ನ ಹೆಸರು ಹೇಳ್ಕೊಂತ ಹೋಗಕ್ಕಾಕತಿ ಇಲ್ಲಲ್ಲ, ಅದಕ್ಕ ನಾನು ಅಂತಂದೆಲ್ಲ ಏನ್ ಮಾಡ್ತೀವಿ, ಬಳಕೆಯನ್ನ ಮಾಡ್ತೀವಿ. ಹಂಗಂದ್ರ ಪ್ರಥಮ ಪುರುಷ ಸರ್ವನಾಮಕ ಉದಾಹರಣೆಗಳು ಯಾವ್ಯಾವು? ಏಕವಚನಕ್ಕ ನಾನು ಬರ್ತೈತಿ, ಬಹುವಚನಕ್ಕೆ ಯಾವ್ದು ಬರ್ತೈತಿ? ನಾವು ಬರ್ತೈತಿ. ಅರ್ಥ ಆಯ್ತ್ರಿ ಪ್ರಥಮ ಪುರುಷ ಸರ್ವನಾಮ ಅಂತಂದ್ರೆ ಏನು ಅಂತಂದ್. ನೆಕ್ಸ್ಟ್ ಮಧ್ಯಮ ಪುರುಷ ಸರ್ವನಾಮ. ಮಾತನಾಡುವವನು ತನ್ನ ಮುಂದಿರುವ ವ್ಯಕ್ತಿಯನ್ನು ನಿರ್ದೇಶಿಸುವ ಸರ್ವನಾಮಗಳನ್ನ ನಾವೇನಂತ ಕರಿತೀವಿ? ಮಧ್ಯಮ ಪುರುಷ ಸರ್ವನಾಮ ಅಂತ ಕರಿತೀವಿ. ಮಾತನಾಡುವವನು ತನ್ನ ಮುಂದಿರುವ ವ್ಯಕ್ತಿಯನ್ನ, ತಾನು ಮತ್ತೊಬ್ಬ ವ್ಯಕ್ತಿಯ ಜೊತೆ ಮಾತಾಡ್ತಿರ್ತಾನಲ್ರಿ, ಅವುಗಳನ್ನ ನಿರ್ದೇಶಿಸುವಂತ ಸರ್ವನಾಮಗಳನ್ನ ನಾವೇನಂತ ಕರಿತೀವಿ? ಹಂಗಂದ್ರ ಸರ್ವನಾಮಗಳು ಮಧ್ಯಮ ಪುರುಷ ಸರ್ವನಾಮ ಅಂತಂದ್ ಕರಿತೀವಿ. ಯಾವ್ಯಾವ ಹಂಗಂದ್ರ ನೀನು, ನೀವು. ಏನು? ನೀನು, ನೀವು, ಏಕವಚನ ಬಹುವಚನ ರೂಪ. ಮಧ್ಯಮ ಪುರುಷ ಸರ್ವನಾಮದೊಳಗ ನೀನು, ನೀವು. ಮಾತನಾಡುವ ನೋಡ್ರಿ ಅಲ್ಲಿ ಮಾತನಾಡುವ ವ್ಯಕ್ತಿ ತನ್ನನ್ನು ನಿರ್ದೇಶಿಸಿಕೊಂಡ್ರ ಉತ್ತಮ ಪುರುಷ ಸರ್ವನಾಮ. ಮಾತನಾಡುವ ವ್ಯಕ್ತಿ ತನ್ನ ಮುಂದಿರುವ ವ್ಯಕ್ತಿಯನ್ನು ನಿರ್ದೇಶಿಸಿದ್ರ ಅವು ಯಾವುದು? ಮಧ್ಯಮ ಪುರುಷ ಸರ್ವನಾಮ, ನೀನು, ನೀವು. ನೆಕ್ಸ್ಟ್ ಹಂಗಂದ್ರೆ ಮೂರನೇದು ಯಾವುದು? ಪ್ರಥಮ ಪುರುಷ ಸರ್ವನಾಮ. ಮಾತನಾಡುವವನಿಂದ ದೂರವಿರುವ ವ್ಯಕ್ತಿ ಇಲ್ಲವೇ ವಸ್ತುವನ್ನು ನಿರ್ದೇಶಿಸುವ ಸರ್ವನಾಮಗಳನ್ನ ನಾವೇನಂತ ಕರಿತೀವಿ? ಪ್ರಥಮ ಪುರುಷ ಸರ್ವನಾಮ ಅಂತ ಕರಿತೀವಿ. ಮಾತನಾಡುವವನಿಂದ ದೂರವಿರುವ ವ್ಯಕ್ತಿ ಇಲ್ಲವೇ ವಸ್ತುವನ್ನು ನಿರ್ದೇಶಿಸುವ ಸರ್ವನಾಮಗಳನ್ನ ನಾವೇನಂತ ಕರಿತೀವಿ? ಪ್ರಥಮ ಪುರುಷ ಸರ್ವನಾಮ ಅಂತ ಕರಿತೀವಿ. ನಾನೇನ್ ಮಾಡ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ.